ರಾಜಾಧಿರಾಜ ಸದ್ಗುರುನಾಥ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜೈ. ರಾಜಾಧಿರಾಜ ಸದ್ಗುರುನಾಥ ದುಂಡೇಶ್ವರ ಮಹಾರಾಜ್ ಕಿ ಜೈ. ಸಾಧು ಸಂತ ಮಹಾರಾಜ್ ಕಿ ಜೈ. ಶ್ರೀ ಗುರುದೇವ ದತ್ತ ದತ್ತ. ಮೊದಲಿಗೆ ಶ್ರೋತ್ರಿಯ ಬ್ರಹ್ಮನಿಷ್ಠರಾದ ಶ್ರೀಮದಾದಿ ಜಗದ್ಗುರು ಶ್ರೀ ಸಿದ್ಧಲಿಂಗೇಶ್ವರ ಮಹಾಸ್ವಾಮಿಗಳವರ ಪಾದಕಮಲಗಳಿಗೆ ಎನ್ನ ಅನಂತ ಅನಂತ ಕೋಟಿ ದೀರ್ಘದಂಡ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸಿ, ಅದೇ ರೀತಿಯಾಗಿ ಎನ್ನ ಆರಾಧ್ಯ ದೈವ ಪ್ರಾತಸ್ಮರಣೀಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಶ್ರೀಮದ್ ಜಗದ್ಗುರು ದುಂಡೇಶ್ವರ ಮಹಾಸ್ವಾಮಿಗಳವರ ಪಾದಾರವಿಂದಗಳಿಗೂ ಎನ್ನ ಅನಂತ ಅನಂತ ಕೋಟಿ ದೀರ್ಘದಂಡ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸಿ, ಅದೇ ರೀತಿ ಇಲ್ಲಿ ಆಗಮಿಸಿ ಆಗಮಿಸಿ ಪ್ರವಚನಾಮೃತವನ್ನು ಶ್ರವಣ ಮಾಡಲು ಆಗಮಿಸಿರುವ ಎಲ್ಲ ಸದ್ಭಕ್ತರ ಹೃದಯದಲ್ಲಿ ಅಲಿಪ್ತ ಪ್ರಕಾಶಮಾನವಾಗಿ ಬೆಳಗುವ ಆ ಘನ ಸಚ್ಚಿ ಆ ಸಚ್ಚಿದಾನಂದ ಘನ ಪರಬ್ರಹ್ಮ ಸ್ವರೂಪಕ್ಕೂ ಮನವಾರೆ ನಮಿಸಿ ಇಂದಿನ ನನ್ನ ಪ್ರವಚನ ಸೇವೆಗೆ ಪ್ರ ಪ್ರವಚನ ಸೇವೆಯನ್ನು ಪ್ರಾರಂಭ ಮಾಡುತ್ತೇನೆ. ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನೊಲಿದರೆ ಬರಡು ಹೈನಹುದಯ್ಯ, ನೀನೊಲಿದರೆ ವಿಷವು ಅಮೃತಬಹುದಯ್ಯ, ನೀನೊಲಿದರೆ ಸಕಲ ಪಡಿ ಪದಾರ್ಥಗಳು ಇದರಲಿಪ್ಪವು ಕೂಡಲ ಸಂಗಮ ದೇವ ಅಂತ ಬಸವಣ್ಣನವರು ಹೇಳ್ತಾರ. ಈ ಬಸ ಬಸವಣ್ಣನವರು ಈ ವಚನವನ್ನ ಬಹುಶಃ ನಮ್ಮ ಸದ್ಗುರುಗಳಿಗೆ ಬರ್ದಿರಬಹುದೇನೋ ಅಂತ ನನಗನಸ್ತತ್ರಿ. ಯಾಕಂದ್ರ ಇದರ ಪ್ರತಿಯೊಂದು ಸಾಲು ಸದ್ಗುರುಗಳ ಪ್ರತಿಯೊಂದು ಲೀಲೆಯನ್ನ ನಮಗ್ ತಿಳಿಪಡಿಸ್ತಾವ್ರಿ. ಇದ್ರೊಳಗ ನಾ ಒಂದು ಲೀಲೆಯನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ ರೀ. ಸದ್ಗುರುಗಳು ಸಿಂಧೂರಿನ ಮಠದಲ್ಲಿ ಆನಂದವಾಗಿ ವಿರಾಜಮಾನರಾಗಿರ್ತಾರ. ಅಲ್ಲಿ ಗಜಾನನ ಕಿರಣಗಿಯ ಹನ್ನೆರಡು ವರ್ಷದ ಗಜಾನನ ಅನ್ನುವ ಬಾಲಕ, ಬಾಲಕನ ಪೂರ್ವಜನ್ಮದ ಪುಣ್ಯದ ಫಲವೇನೋ ಗೊತ್ತಿಲ್ಲ, ಅವನಿಗೆ ಸನ್ಯಾಸಿಯಾಗಬೇಕು ಅನ್ನುವ ಇಚ್ಛೆ ಆಗ್ತೈತ್ರಿ. ಅದಕ್ಕಾಗಿ ಅವನು ಸದ್ಗುರುಗಳ ಬಳಿ ಬಂದು ಸದ್ಗುರುಗಳಿಗೆ ಸಾಷ್ಟಾಂಗ ಪ್ರಣಾಮ ಮಾಡಿ ಒಂದು ಕಡೆ ಸುಮ್ಮನೆ ನಿಂತು ಬಿಡ್ತಾನ್ರಿ. ಅವಾಗ ಸದ್ಗುರುಗಳು ಕೇಳ್ತಾರು, ಬಾಲಕ ನೀನು ಏಕೆ ಸುಮ್ಮನೆ ನಿಂತಿರುವೆ, ನಿನ್ನ ಅಪೇಕ್ಷೆ ಏನು ಅಂತ ಕೇಳಿದಾಗ ಆ ಬಾಲಕ ಹೇಳ್ತಾನ್ರಿ, ಸದ್ಗುರುನಾಥ ನಾನು ಕಿರಣಗಿಯಿಂದ ಬಂದಿದ್ದೇನೆ, ನನಗೆ ಸನ್ಯಾಸಿಯಾಗಬೇಕೆಂಬ ಇಚ್ಛೆಯಾಗಿದೆ, ನನಗೆ ತಾವು ಸನ್ಯಾಸ ದೀಕ್ಷೆಯನ್ನ ಅನುಗ್ರಹಿಸಬೇಕು ಎಂದು ಕೇಳಿದಾಗ ಸದ್ಗುರುಗಳು ಹೇಳ್ತಾರ, ಮಗು ಸನ್ಯಾಸ ಮಾರ್ಗ ಬಹು ಕಠಿಣವಾಗಿದೆ, ನೀನು ಇನ್ನೂ ಚಿಕ್ಕವನಿದ್ದಿ, ನೀನು ದೊಡ್ಡವನಾದ ಮೇಲೆ ನೋಡೋಣ ಅಂತ ಸದ್ಗುರುಗಳು ಹೇಳಿದಾಗ, ಇಲ್ಲ ಸದ್ಗುರುನಾಥ, ನನಗೆ ಸನ್ಯಾಸಿಯಾಗಬೇಕೆಂಬ ಇಚ್ಛೆಯಾಗಿದೆ, ತಾವು ಸನ್ಯಾಸ ದೀಕ್ಷೆಯನ್ನು ಅನುಗ್ರಹಿಸಲೇಬೇಕು ಅಂತ ಆಗ್ರಹವನ್ನ ಮಾಡ್ತಾನ್ರಿ. ಆವಾಗ ಸದ್ಗುರುಗಳು, ಆಯಿತು, ನೀನು ಗುಂಡೇವಾಡಿಯ ವಡಗೇರಪ್ಪನವರ ಗುಹೆಯಲ್ಲಿ ತಪಸ್ಸನ್ನು ಮೂರು ತಿಂಗಳುಗಳವರೆಗೆ ತಪಸ್ಸನ್ನ ಮಾಡು. ತಪಸ್ಸನ್ನ ಆಚರಿಸಬೇಕಾದರೆ ತಪಸ್ಸನ್ನ ಆಚರಿಸಬೇಕಾದರೆ ಯಾವುದೇ ರೀತಿಯ ಯಾರಾದರೂ ತಾನಾಗಿಯೇ ಬಂದು ಹಣ್ಣು ಹಂಪಲಗಳನ್ನು ಅಥವಾ ಪ್ರಸಾದವನ್ನು ನೀಡುವವರೆಗೂ ಪ್ರಸಾದವನ್ನ ಸೇವಿಸುವಂತಿಲ್ಲ. ನೀನಾಗಿಯೇ ಹೋಗಿ ಯಾರ ಮನೆಗಾದರೂ ನೀನಾಗಿಯೇ ಹೋಗಿ ಪ್ರಸಾದವನ್ನ ಬೇಡಿ ತಿನ್ನುವಂತಿಲ್ಲ ಅಂತ ಕಟ್ಟ ಅಪ್ಪಣೆಯನ್ನ ಇಟ್ಟು ಪ್ರಸಾದ ಸದ್ಗುರುಗಳು ಅವರಿಗೆ ಸನ್ಯಾ ತಪಸ್ಸನ್ನ ಮಾಡ್ಲಿಕ್ಕೆ ಅನುಮತಿಯನ್ನ ನೀಡ್ತಾರೆ. ಸ ಅವರು ಗಜಾನನ ಅನ್ನುವ ಬಾಲಕ ಸದ್ಗುರುಗಳಿಗೆ ಸಾಷ್ಟಾಂಗ ಪ್ರಣಾಮವನ್ನ ಮಾಡಿ ತಪಸ್ಸನ್ನ ಆಚರಿಸಲಿಕ್ಕೆ ಗುಂಡೇವಾಡಿಯ ವಡಗೇರಪ್ಪನವರ ಗುಹೆಗೆ ತೆರಳುತ್ತಾರೆ. ಅಲ್ಲಿ ಎಂಟು ದಿನಗಳವರೆಗೆ ತಪಸ್ಸನ್ನ ಮಾಡ್ತಾರು. ಯಾರು ಒಬ್ಬರೂ ಕೂಡ ಬಂದು ಆ ಬಾಲಕನಿಗೆ ಪ್ರಸಾದವನ್ನಾಗಲಿ ಹಣ್ಣು ಹಂಪಲಗಳನ್ನಾಗಲಿ ನೀಡುವುದಿಲ್ಲ. ಯಾಕಂದ್ರ ಅಲ್ಲಿ ಒಬ್ಬ ಬಾಲಕ ವಾಸ ಮಾಡತಾನು, ಅಲ್ಲಿ ಒಬ್ರು ತಪಸ್ ಮಾಡತಾರು ಅನ್ನುವ ವಿಷಯ ಯಾರಿಗೂ ತಿಳಿದಿರುವುದಿಲ್ಲ. ಅದಕ್ಕಾಗಿ ಅವನಿಗೆ ಬಂದು ಯಾರು ಹಣ್ಣು ಹಂಪಲಗಳನ್ನಾಗಲಿ ಪ್ರಸಾದವನ್ನಾಗಲಿ ನೀಡೋದಿಲ್ಲ. ಆ ಗಜಾನನ ಅನ್ನುವ ಬಾಲಕನಿಗೆ ಹಸಿವಿನ ಬಾಧೆ ತಾಳಲಾರದೆ ಅವ ಯಾರ ಹತ್ರನೂ ಯಾರ ಮನೆಗೂ ಹೋಗಲಾರದೆ ನೇರವಾಗಿ ಸದ್ಗುರುಗಳ ಬಳಿ ಬಂದು ದುಃಖ ಮಾಡತೊಡಗ್ತಾನ್ರಿ. ಅವಾಗ ಸದ್ಗುರುಗಳು ಅವನ ದುಃಖವನ್ನ ನೋಡಿ ಕರುಣೆ ತೋರಿಸಿ, ಮಗು, ನಿನಗೆ ಹಸುವಿನ ಬಾಧೆ ಬಹಳವಾಗಿದೆ ಎಂದು ಕೇಳಿದಾಗ, ಹೌದು ಸದ್ಗುರುನಾಥ, ನನಗೆ ಹಸುವಿನ ಬಾಧೆಯನ್ನ ತಡೆಯಲು ಆಗುತ್ತಿಲ್ಲ ಅಂತ ಹೇಳಿದಾಗ ಸದ್ಗುರು ಹೇಳ್ತಾರು, ಮಗು, ನಾನು ನಿನಗೆ ಮೊದಲೇ ಹೇಳಿದ್ದೇನೆ ನೋಡು, ಸನ್ಯಾಸ ಮಾರ್ಗ ಎಷ್ಟು ಕಠಿಣವಾಗಿದೆ ಅಂತ ಹೇಳಿದಾಗ ಸದ್ಗುರುಗಳು ಅಂತ ಹೇಳಿ ಆ ಸದ್ಗುರುಗಳನ್ನ, ಆ ಗಜಾನನ ಅನ್ನುವ ಬಾಲಕನನ್ನ ಸದ್ಗುರುಗಳು ನನ್ನ ಜೊತೆ ಬಾ ಅಂತ ಹೇಳಿ ಕರ್ಕೊಂಡ ಶ್ರೀಮಠದ ಹಿಂದಿರುವ ಪರ್ವತದ ಮೇಲೆ ಒಂದು ಅರಳಿ ಮರ ಇರ್ತೈತ್ರಿ. ಆ ಅರಳಿ ಮರದ ಕೆಳಗೆ ಆ ಬಾಲಕನನ್ನ ಕರೆದುಕೊಂಡು ಶ್ರೀಗಳು ಹೋಗ್ತಾರ. ಅಲ್ಲಿ ಒಂದು ಮಣ್ಣಿನ ಪಾತ್ರೆ ಇರ್ತೈತ್ರಿ. ಆ ಪಾತ್ರೆಯನ್ನ ತೆಗೆದುಕೊಂಡು ಸದ್ಗುರುಗಳು ಒಂದು ಶುಭ್ರವಾಗಿರ್ತಕ್ಕಂಥ ಬಟ್ಟೆಯನ್ನ ಹಾಸಿ ಅದರ ಮೇಲೆ ಆ ಪಾತ್ರೆಯನ್ನ ಇರಿಸಿ ಆ ಪಾತ್ರೆಯ ಮೇಲೆ ಶುಭ್ರವಾಗಿರ್ತಕ್ಕಂಥ ಬಟ್ಟೆಯನ್ನ ಹೊದಿಸಿ, ಮಗು, ನಿನಗೆ ಹಸಿವಾಗಿದೆಯಲ್ಲ, ಏನನ್ನು ತಿನ್ನಲು ಬಯಸುವೆ, ಏನನ್ನು ಪ್ರಸಾದ ಮಾಡಲು ಇಚ್ಛಿಸುವೆ ಅಂತ ಕೇಳಿದಾಗ ಆ ಮಗು ಹೇಳ್ತಾನ್ರಿ, ಸದ್ಗುರುನಾಥ, ನನಗೆ ಸಜಕದ ಹೋಳಿಗೆ, ಮೃದು ಸಕ್ಕರೆ, ಪಾಯಸ, ತುಪ್ಪ, ಕರಿಗಡುಬು ತಿನ್ನುವ ಇಚ್ಛೆಯಾಗಿದೆ ಸದ್ಗುರುನಾಥ ಅಂತ ಹೇಳಿದಾಗ ಸದ್ಗುರುಗಳು ತಮ್ಮ ವರದ ಹಸ್ತವನ್ನ ಆ ಪಾ ಮಣ್ಣಿನ ಪಾತ್ರೆಯ ಮೇಲೆ ಇರಿಸಿ ಆಶೀರ್ವಾದ ಮಾಡಿ ಆ ಮಣ್ಣಿನ ಪಾತ್ರೆಯನ್ನ ಅಕ್ಷಯ ಪಾತ್ರೆಯನ್ನಾಗಿ ಆಶೀರ್ವಾದ ಮಾಡ್ತಾರೆ.
ಅಕ್ಷಯ ಪಾತ್ರೆ ಅಂದ್ರೆ ಏನು? ನಾವ್ ಏನನ್ನ ಕುರಿತು ಸದ್ಗುರುಗಳಲ್ಲಿ ಕುರಿತು ಬೇಡ್ತೀವೋ ಅದೆಲ್ಲವೂ ಕೂಡ ಅಕ್ಷಯ ಪಾತ್ರೆಯ ಮುಖಾಂತರ ನಮಗ ದೊರಿತೈತಿ. ಅವಾಗ ಸದ್ಗುರುಗಳು ಆ ಅಕ್ಷಯ ಪಾತ್ರೆಯಲ್ಲಿ ಆ ಗಜಾನನ ಏನನ್ನ ಬಯಸ್ತಾನೋ ಅದನ್ನೆಲ್ಲವನ್ನು ಕೊಟ್ಟು, ತೆಗೆದುಕೋ ಮಗು, ನೀನನ್ನು ನೀನು ಏನನ್ನು ಅಪೇಕ್ಷಿಸಿದ್ದೀಯೋ ಅದೆಲ್ಲವನ್ನು ನೀನು ಪಡೆದುಕೊಂಡಿರುವೆ, ತೆಗೆದುಕೊಂಡು ಪ್ರಸಾದ ಮಾಡಿ ತೃಪ್ತನಾಗು ಅಂತ ಹೇಳಿದಾಗ ಸದ್ಗುರುನಾಥ ನಮ್ಮೊಡನೆ ತಾವು ಕೂಡ ಪ್ರಸಾದ ಮಾಡಿ ಅಂತ ಹೇಳಿದಾಗ, ಬೇಡ ಮಗು, ನೀ ಪ್ರಸಾದ ಮಾಡು ಅಂತ ಸದ್ಗುರುಗಳು ಹೇಳ್ತಾರು. ಇಲ್ಲ ಸದ್ಗುರುನಾಥ, ತಾವು ನನ್ನೊಡನೆ ಪ್ರಸಾದ ಮಾಡಿದರೆ ಮಾತ್ರ ನಾನು ಪ್ರಸಾದ ಮಾಡುತ್ತೇನೆ ಅಂತ ಹೇಳ್ತಾರ. ಅವಾಗ ಸದ್ಗುರುಗಳು ಮತ್ತು ಆ ಬಾಲಕನು ಸೇರಿ ಪ್ರಸಾದ ಮಾಡ್ತಾರ. ಸದ್ಗುರುಗಳಿಗೆ ಆ ಬಾಲಕ ಪ್ರಸಾದ ಮಾಡಿಸ್ತಾನ, ಬಾಲಕನಿಗೆ ಸದ್ಗುರುಗಳು ಪ್ರಸಾದವನ್ನ ಮಾಡಿಸ್ತಾರೆ. ಆಮೇಲೆ ಆ ಅಕ್ಷಯವನ್ನ ಆ ಬಾಲಕನಿಗೆ ನೀಡಿ, ಅಕ್ಷಯ ಪಾತ್ರೆಯನ್ನ ಬಾಲಕನಿಗೆ ನೀಡಿ ಹೇಳ್ತಾನ, ತೆಗೆದುಕೋ ಮಗು ಈ ಅಕ್ಷಯ ಪಾತ್ರೆಯನ್ನ, ಆ ಗುಹೆಗೆ ಆಗಮಿಸುವ ಅತಿಥಿಗಳಿಗೆ, ಮಹಾತ್ಮರಿಗೆ ಇದರಿಂದ ಪ್ರಸಾದವನ್ನ ಮಾಡಿ ನಿನ್ನ ಸೇವೆಯನ್ನ ಮಾಡು ಅಂತ ಹೇಳಿ ಆಶೀರ್ವಾದ ಮಾಡಿ ಆ ಪ್ರಸ ಆ ಅಕ್ಷಯ ಪಾತ್ರೆಯನ್ನ ಆ ಗಜಾನನಿಗೆ ನೀಡಿ ತಪಸ್ಸನ್ನ ಆಚರಿಸ್ಲಿಕ್ಕೆ ಹೇಳ್ತಾರ್ರಿ. ಹೋಗುವ ಮುನ್ನ ಮಗು, ನೀನು ಅನುಷ್ಠಾನಕ್ಕೆ ಕುಳಿತುಕೊಳ್ಳುವ ಮೊದಲು ಕೇವಲ ಅರ್ಧ ಬಟ್ಟಲು ಹಾಲನ್ನು ಸೇವಿಸು ಮತ್ತು ಅಲ್ಲಿಗೆ ಪ್ರತಿದಿನವೂ ಒಂದು ಸರ್ಪವು ಒಂದು ಅಮೂಲ್ಯವಾದ ರತ್ನದೊಂದಿಗೆ ಆಗಮಿಸುತ್ತದೆ. ತನಗೆ ಬೇಕಾದ ಸ್ಥಳದಲ್ಲಿ ಆ ಆ ರತ್ನವನ್ನ ಇರಿಸಿ ಅದರ ಪ್ರಕಾಶದಲ್ಲಿ ಅದು ಪ್ರಸಾದವನ್ನ ಮಾಡುತ್ತದೆ. ಅದಕ್ಕೆ ನೀನು ಪ್ರತಿದಿನ ಅರ್ಧ ಬಟ್ಟಲು ಹಾಲನ್ನ ನೀಡು ಅಂತ ಹೇಳಿ ಹೇಳಿರ್ತಾರ್ರಿ. ಹೋಗುವ ಮುನ್ನ ಪ್ರಸ್ ತಪಸ್ಸಿಗೆ ಕಳುಹಿಸುವ ಮುನ್ನ ಒಂದು ಎಚ್ಚರಿಕೆಯನ್ನು ಕೂಡ ಸದ್ಗುರುಗಳವರಿಗೆ ನೀಡಿರ್ತಾರೆ. ನಾನು ಇದಕ್ಕೆ ಪ್ರತಿದಿನ ಹಾಲು ನೀಡುತ್ತೇನೆ, ನನ್ನೊಂದಿಗೆ ಇದರ ಸಂಬಂಧ ಉತ್ತಮವಾಗಿದೆ ಅಂತ ತಿಳಿದುಕೊಂಡು ಯಾವಾಗಲೂ ಕೂಡ ನೀ ಆ ಸರ್ಪವನ್ನ ಸ್ಪರ್ಶ ಮಾಡಬೇಡ. ಒಂದು ವೇಳೆ ನೀನು ಸ್ಪರ್ಶ ಮಾಡಿದ್ದೇ ಆದಲ್ಲಿ ಆ ಸರ್ಪದಿಂದಲೇ ನಿನ್ನ ದೇಹತ್ಯಾಗವಾಗುತ್ತದೆ ಅಂತ ಹೇಳಿ ಸದ್ಗುರುಗಳು ಅವರಿಗೆ ಒಂದು ಎಚ್ಚರಿಕೆಯ ಮಾತನ್ನ ಹೇಳಿ ಕಳಿಸಿರ್ತಾರೆ. ಸದ್ಗುರುಗಳ ಆಜ್ಞೆಯಂತೆ ಅವರು ಮೂರು ತಿಂಗಳುಗಳ ಕಾಲ ವಡಗೇರಪ್ಪನವರ ಗುಹೆಯಲ್ಲಿ ಸದ್ಗುರುಗಳ ಆಶೀರ್ವಾದದಂತೆ ತಪಸ್ಸನ್ನು ಆಚರಿಸಿ ಪುನಃ ಸದ್ಗುರುಗಳ ಸನ್ನಿಧಿಗೆ ಆಗಮಿಸಿ ಸದ್ಗುರುಗಳ ಸೇವೆಯನ್ನು ಮಾಡುತ್ತಾ ಸದ್ಗುರುಗಳ ಕೃಪಾ ಸದ್ಗುರುಗಳ ಕೃಪಾಶೀರ್ವಾದಕ್ಕೆ ಪಾತ್ರರಾಗಿರ್ತಾರೆ. ಸದ್ಗುರುಗಳು ಸದ್ಗುರುಗಳ ಮುಖಾಂತರ ಅವರು ಬ್ರಹ್ಮಜ್ಞಾನವನ್ನ ಪಡೆದುಕೊಳ್ಳುವುದರ ಮುಖಾಂತರ ತಮ್ಮ ಸೇವೆಯ ಪುಣ್ಯದ ಫಲವೇನೋ ಸದ್ಗುರುಗಳು ಅದ್ವೈತ ವೇದಾಂತ ಶಾಸ್ತ್ರವನ್ನ ಪ್ರವಚನ ಮಾಡ್ತಿರ್ತಾರ. ಅದರಿಂದ ಅವರು ಬ್ರಹ್ಮಜ್ಞಾನವನ್ನ ಪಡೆದುಕೊಳ್ತಿರ್ತಾರ. ಕೇವಲ ಶಾಸ್ತ್ರ ಶ್ರವಣದಿಂದ ನಮಗ ಅಹಂಕಾರ ಉಂ ಅಹಂಕಾರ ಉಂಟಾಗಬಹುದು. ಶಾಸ್ತ್ರ ಶ್ರವಣದ ಜೊತೆಗೆ ಸದ್ಗುರುಗಳ ಸೇವೆಯಲ್ಲಿ ತೊಡಗಿದರೆ ನಮಗೆ ಮಹತ್ತರವಾಗಿರ್ತಕ್ಕಂಥ ಪ್ರಯೋಜನವಾಗಬಹುದು. ಯಾವ್ದು ರೀತಿ ಅಂದ್ರ, ನಾವೀಗ ಕೆಲ್ಸಕ್ಕೆ ಹೊಂಟಿರ್ತೀವ್ರಿ. ಕೆಲ್ಸಕ್ಕೆ ಹೋಗ್ಬೇಕಾದ್ರ ಬುತ್ತಿ ಮತ್ತು ನೀರನ್ನ ತೆಗೆದುಕೊಂಡು ಹೋಗ್ತಿರ್ತೀವಿ. ಕೆಲಸ ಮಾಡ್ಕೊಂತ ಹೋದಾಗ ನಾವು ಆ ಬುತ್ತಿಯನ್ನ ನೀರನ್ನ ಎಲ್ಲಿಟ್ಟಿರ್ತೀವೋ ನಮಗೆ ಗೊತ್ತಿಲ್ಲ, ಇಟ್ಟ ಕೆಲ್ಸಕ್ಕೆ ಹೋಗಿರ್ತೀವಿ. ಅದು ನಮಗೆ ಯಾವಾಗ ನೆನಪಾಗ್ತೈತೆ ಅಂದ್ರೆ, ಒಂದು ವೇಳೆ ನಮಗೆ ತೃಷೆ ಆದಾಗ, ಅಂದ್ರೆ ನೀರಡಿಕೆ ಆದಾಗ, ನೀರಡಿಕೆ ಆಗಬೇಕು, ಇಲ್ಲಾಂದ್ರೆ ಹೊಟ್ಟೆ ಹಸಿಬೇಕು, ಅವಾಗ ಮಾತ್ರ ನಮಗೆ ಆ ಬುತ್ತಿ ಚೀಲ ನೆನಪಾಗ್ತೈತ್ರಿ. ಹಂಗ ಈ ಬ್ರಹ್ಮಜ್ಞಾನ ಅನ್ನೋದು ನಮಗೆ ಯಾವಾಗ ನೆನಪಾಗ್ತೈತೆ ಅಂದ್ರೆ, ಈಗ ಕೇಳಿದ ಶಾಸ್ತ್ರ ಶ್ರವಣ ನಮಗೆ ಯಾವಾಗ ನೆನಪಾಗ್ತೈತೆ ಅಂದ್ರೆ, ನಮ್ಮ ದೇಹದ ಅಂತ್ಯ ಸಮಯದೊಳಗ ಈ ದೇಹ ನಶ್ವರ, ನಾನು ಪರಬ್ರಹ್ಮನಿದ್ದೀನಿ ಅನ್ನುವುದನ್ನ ನಮಗ ಅಂತ್ಯ ಸಮಯದೊಳಗ ದೊರಕ್ತೈತಿ ಅನ್ನೋದನ್ನ ಸದ್ಗುರುಗಳು ಹೇಳಿರ್ತಾರೆ. ಸದ್ಗುರುಗಳ ಆಜ್ಞೆಯನ್ನ ಪಡೆದುಕೊಂಡು ಅವರು ಪುನಃ ಗುಂಡೇವಾಡಿಯ ಬಡೆ ಬಡಗೆ ವಡಗೆರಪ್ಪನವರ ಗುಹೆಯಲ್ಲಿ ವಾಸ ಮಾಡ್ತಾರ. ಆ ಸದ್ಗುರುಗಳ ನೀಡಿರ್ತಕ್ಕಂಥ ಅಕ್ಷಯ ಪಾತ್ರೆಯ ಮುಖಾಂತರ ಅಲ್ಲಿ ಆಗಮಿಸಿದ ಸದ್ಗುರುಗಳಿಗೆ ಪ್ರಸಾದ ಪ್ರಸಾದ ಸೇವೆಯನ್ನ ಮತ್ತು ಭಜನ ಶಾಸ್ತ್ರ ಭಜನ ಶಾಸ್ತ್ರ ಮತ್ತು ಶಾಸ್ತ್ರ ಪ್ರವಚನಗಳು ಕೂಡ ಅಲ್ಲಿ ನಡೀತಿರ್ತಾವ. ಹೀಗೆ ಬಹಳಷ್ಟು ದಿನಗಳು ಕಳೆದ ನಂತರ ಆ ಗಜಾನನ ಅನ್ನೋರು ಏನ್ ಮಾಡ್ತಾರಂದ್ರ ಸ್ಪ ಸರ್ಪವನ್ನ ಸ್ಪರ್ಶ ಮಾಡ್ತಾರೆ. ಸರ್ಪವನ್ನ ಸ್ಪರ್ಶ ಮಾಡಿ ಅಲ್ಲಿರ್ತಕ್ಕಂಥ ರತ್ನವನ್ನ ಬೇಡ್ತಾರ. ಅವಾಗ ಆ ಸರ್ಪ ಅವರಿಗೆ ಕಚ್ತೈತ್ರಿ. ಅವಾಗ ಯಾವಾಗ ಸರ್ಪ ಅವ್ರಿಗೆ ಕಚ್ತತ್ಲ, ಅವಾಗ ಅವ್ರಿಗೆ ಸದ್ಗುರುಗಳ ವಾಣಿ ನೆನಪಾಗ್ತೈತ್ರಿ. ಸದ್ಗುರುನಾಥ, ನಾನು ನಿಮ್ಮ ವಾಣಿಯನ್ನ ಮೀರಿದ್ದೇನೆ, ನನ್ನನ್ನ ಕ್ಷಮೆ ಮಾಡ್ರಿ. ತಾವು ಹೇಳಿದ್ದೀರಿ ಮೊದಲ ಏನ ಏನ್ ಹೇಳ್ಯಾರಪ್ಪ ಅಂದ್ರ ಸದ್ಗುರುಗಳು, ನನಗೆ ನಾ ಇದಕ್ಕೆ ಹಾಲನ್ನ ನೀಡಿದ್ದೇನೆ ಅನ್ನುವ ಸಂ ನನಗ ಅದಕ್ಕೂ ಸಂಬಂಧ, ಉತ್ತಮ ಸಂಬಂಧ ಐತಿ ಅದ ಅಂತ ಹೇಳಿ ತಿಳ್ಕೊಂಡ ಸ ಸ್ಪರ್ ಸರ್ಪವನ್ನ ಸ್ಪರ್ಶ ಮಾಡಬೇಡ, ಅದರಿಂದಲೇ ನಿನ್ನ ದೇಹತ್ಯಾಗ ಅಂತ ಆಗ್ತೈತಿ ಅನ್ನುವ ಮಾತು ಅವ್ರಿಗೆ ಈಗ ನೆನಪಾಗ್ತೈತ್ರಿ. ಸದ್ಗುರುನಾಥ, ನನ್ನನ್ನ ಕ್ಷಮೆ ಮಾಡ್ರಿ, ತಮ್ಮ ಮಾತನ್ನ ನಾನೀಗ ಮೀರಿದ್ದೇನೆ ಸದ್ಗುರುನಾಥ, ನೀವು ಹೇಳಿದ ಹಾಗೆ ಈ ದೇಹ ನಶ್ವರ ಐತಿ, ನಾನು ಪರಬ್ರಹ್ಮ ಸ್ವರೂಪ ಇದ್ದೇನೆ ಸದ್ಗುರುನಾಥ, ಅಹಂ ಬ್ರಹ್ಮಾಸ್ಮಿ ಅಂತಕ್ಕಂಥ ಬ್ರಹ್ಮಜ್ಞಾನದ ವಾಕ್ಯ ನೆನಪಾಗ್ತೈತಿ. ವಾಕ್ಯ ನೆನಪಾದ್ಮೇಲೆ ಈ ಅಹಂ ಬ್ರಹ್ಮಾಸ್ಮಿ ಅನ್ನುವ ವಾಕ್ಯವನ್ನ ಹೇಳುತ್ತಾ ಅವರ ಮಾತುಗಳು ಮೌನವಾಗ್ತಾವ. ಅವರ ದೇಹ ದೇಹವನ್ನ ತ್ಯಾಗ ಮಾಡ್ತಾರ. ಇಹಲೋಕದ ಪಯಣವನ್ನ ಮುಗಿಸಿ ಪರಲೋಕದತ್ತ ತಮ್ಮ ಪಯಣವನ್ನ ಬೆಳೆಸ್ತಾರ. ಅವರ ದೇಹವನ್ನ ಕಿರಣಗಿಯ ಶ್ರೀ ಸಂಗಮೇಶ್ವರ ದೇವಸ್ಥಾನದ ಉಪವನದಲ್ಲಿ ಅವರ ಸಮಾಧಿಯ ಅಂತ್ಯಕ್ರಿಯೆಯನ್ನ ಮಾಡಿ ಅವರ ಸಮಾಧಿಯ ಮೇಲೆ ಒಂದು ದೇವಾಲಯವನ್ನ ನಿರ್ಮಿಸ್ತಾರ. ಇದ್ ಇದ್ರ ಮುಖಾಂತರ ನಾವು ಏನ್ ತಿಳ್ಕೊತೀವಂದ್ರ, ಸದ್ಗುರುಗಳು ನಮಗ್ ಪ್ರತಿಯೊಂದು ಅಕ್ಷಯವನ್ನಾಗಿ ನೀಡ್ಯಾರ. ಸಂಸ್ಕೃತವನ್ನಾಗಿರ್ಬೋದು, ಸಂಗೀತವನ್ನಾಗಿರ್ಬೋದು, ವೇದವನ್ನಾಗಿರ್ಬೋದು, ಯಾವುದೇ ಶುಲ್ಕವಿಲ್ಲದೆ ಅಕ್ಷಯವನ್ನಾಗಿ ನೀವು ಪ್ರಸಾದ್, ನನಗ ಹೊಟ್ಟೆ ಹಸಿವಾಗೈತಿ ಅಂದ್ರ ಪ್ರಸಾದ ವ್ಯವಸ್ಥೆ ಐತ್ರಿ, ಜ್ಞಾನದ ಹಸಿವು ಆಗೈತಿ ಅಂದ್ರ ಜ್ಞಾನದ ವ್ಯವಸ್ಥೆ ಐತಿ. ಎಲ್ಲದಕ್ಕೂ ಕೂಡ ಸದ್ಗುರುಗಳು ನಿಮಗೆ ಅಕ್ಷಯ ಪಾತ್ರೆಯವನ್ನ ಮುಂದೆ ನೀಡ್ಯಾರ. ಅದ್ರ ಆ ಅಕ್ಷಯ ಪಾತ್ರೆಯನ್ನ ಯಾವ ರೀತಿ ಉಪಯೋಗಿಸ್ಕೊಳ್ಬೇಕನ್ನುವ ಜ್ಞಾನ ನಮ್ಮಲ್ಲಿರ್ಬೇಕ್ರಿ. ಬರೇ ಬರುದು ಮಠಕ್ಕೆ ಎದಕ್ ಹೋಗಿ ಅಂದ್ರ ಪ್ರಸಾದ ಮಾಡಾಕ ಅನ್ನೋದಲ್ರಿ. ಅಲ್ಲಿ ಅಲ್ಲಿ ಸಂಸ್ಕೃತನ ಐತಿ, ವೇದನೂ ಐತಿ, ಸಂಗೀತ ಅನ್ನುವ ಜ್ಞಾನದ ಹಸಿವು ಕೂಡ ನಮಗ, ಜ್ಞಾನದ ಪ್ರಸಾದವನ್ನು ಸದ್ಗುರುಗಳು ನಮಗಾಗಿ ಉಣಬಡಿಸ್ಯಾರ. ಅದೇ ಆ ಪ್ರಸಾದವನ್ನ ಎಲ್ಲರೂ ಸೇವನೆ ಮಾಡೋಣ. ಮತ್ತ ಶ್ರೋತ್ರಿಯ ಬ್ರಹ್ಮನಿಷ್ಠರಾಗಿರ್ತಕ್ಕಂಥ ದುಂಡೇಶ್ವರ ಮಹಾಸ್ವಾಮಿಗಳು ಒಂದ್ಸಲ ಸೇಬು ಹಣ್ಣನ್ನ ಪ್ರಸಾದವನ್ನಾಗಿ ನೀಡಿರ್ತಾರ ಸದ್ಗುರುಗಳಿಗೆ. ಆ ಸೇಬು ಹಣ್ಣನ್ನ ನೋಡಿದ ಕೂಡ್ಲೇನ ಒಂದು ವಾಕ್ಯವನ್ನ ಬರೀತಾರ. ಅದ್ರೊಳಗೆ ನನಗೆ ಸ್ವಲ್ಪ ನೆನಪೈತ್ರಿ. ಸೇವಾ ಫಲಂ ಸೇವಾ ಫಲಂ ಭಿನ್ನಂ ಭಿನ್ನಂ ಪರಸ್ಪರಂ ಸೇವಾ ಫಲೇನ ತೃಪ್ತಿರ್ಭವತಿ ಸೇವಾ ಫಲೇನ ಮುಕ್ತಿರ್ಭವತಿ ಅಂತ್ರಿ. ಈ ವಾಕ್ಯವನ್ನ ಸದ್ಗುರುಗಳು ನಮ್ಮ ಮುಂದೆನ ರಚನೆ ಮಾಡ್ಯಾರಿ, ಒಂದ ಒಂದ ನಿಮಿಷದೊಳಗನ ರೀ. ಸೇವಾ ಫಲವನ್ನ ನೋಡಿ ಅದ್ರ ಅರ್ಥ ಏನಂದ್ರ, ಸೇವಾ ಫಲ ಅಂದ್ರ ಸೇಬು ಹಣ್ರಿ. ಅದನ್ನ ಒಂದ್ ವೇಳೆ ನಾವು ಸೇವನೆ ಮಾಡ್ರೆ ನಮ್ಮ ಮನಸ್ಸಿಗೆ ಎಷ್ಟ್ ತೃಪ್ತಿ ಆಗ್ಬೋದ್ರಿ. ಆದ್ರ ಸೇವಾ ಫಲದಿಂದ ಬರ್ತಕ್ಕಂಥ ಪುಣ್ಯ ನಮಗ ಮುಕ್ತಿಗೆ ಅವಕಾಶ ಅಂದ್ರ ಮೋಕ್ಷಕ್ಕೆ ದಾರಿಯನ್ನ ಮಾಡಿ ಕೊಡ್ತೈತ್ರಿ. ಇದನ್ನ ಸದ್ಗುರುಗಳು ಸ್ವತಃ ತಾವೇ ರಚನೆ ನಮ್ಮ ಮುಂದನ ರಚನೆ ಮಾಡ್ಯಾರಿ. ಅದರಿಂದಾಗಿ ಎಲ್ಲರೂ ಸದ್ಗುರುಗಳ ಸೇವೆಯನ್ನ ಮಾಡೋದು ಕೇವಲ ಶಾಸ್ತ್ರ ಶ್ರವಣದಿಂದ ಅಲ್ಲ, ಶಾಸ್ತ್ರ ಶ್ರವಣದ ಮುಖಾಂತರ ಸದ್ಗುರುಗಳ ಸೇವೆಯನ್ನು ಮಾಡಿ ಸದ್ಗುರುಗಳ ಕೃಪೆಗೆ ಪಾತ್ರರಾಗಿ ಮೋಕ್ಷವನ್ನ ಪಡೆಯೋಣ ಅಂತ ಹೇಳಿ ನನ್ನ ಎರಡು ವಾಗ್ರೂಪ ಪುಷ್ಪಗಳನ್ನ ಸದ್ಗುರು ದ್ವಯರ ಪಾದ ಪಾದಕಮಲೆಗಳಿಗೆ ಅರ್ಪಿಸಿ ಮಂಗಲ ಮಾಡುತ್ತೇನೆ. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತೇ, ಶಿವ ಹರ ಮಹಾದೇವ, ರಾಜಾಧಿರಾಜ ಸದ್ಗುರುನಾಥ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜೈ. ರಾಜಾಧಿರಾಜ ಸದ್ಗುರುನಾಥ ದುಂಡೇಶ್ವರ ಮಹಾರಾಜ್ ಕಿ ಜೈ. ಸಾಧು ಸಂತ ಮಹಾರಾಜ್ ಕಿ ಜೈ. ಶ್ರೀ ಗುರುದೇವ ದತ್ತ ದತ್ತ ಗುರು.